ಎಲ್ಲ ಸೀನಿಯರ್ಸ್ಗೆ ಹಾಗೆ ಸಹಪಾಠಿಗಳಿಗೆ ಹಾಗೆಲ್ಲ ಸ್ನೇಹಿತರಿಗೂ ನಮಸ್ಕಾರ ಎಲ್ಲರೂ ಎಲ್ಲ ಮಾತಾಡಿದ್ದಾರೆ ಯಾಕಂದರೆ ಒಬ್ಬ ಪ್ರಶ್ನೆ ಕೇಳಬೇಕು ಅಂದ್ರೆ ಕೇಳ್ಬೋದಾದ್ರೆ ನಾನು ಎರಡೇ ಮಾತನ್ನು ಮುಗಿಸ್ಬಿಡ್ತೀನಿ ಇಷ್ಟು ಜನ ಎಲ್ಲ ಮಾತಾಡಿದ್ರು ಖಂಡಿತ ಯಾರು ಆ್ಯಕ್ಚುಲಿ ಯಾರನ್ನೋ ಮೆತ್ಸೋಕ್ಕೋ ಹೊಗಳಕ್ಕೋ ಎಲ್ಲರೂ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏನೇನೆ ಹೊಸಿಟ್ಕೊಂಡಿದ್ರು ಯಾಕಂದರೆ ಈಗ ಅವಾಗಲೇ ಶ್ರುತಿಮ ಹೇಳ್ತಾ ಸ್ಪೇಸ್ ಅಂತೇಳಿ ಓಹ್ ಈಗ ಇಲ್ಲಿ ಚೆನ್ನಾಗಿ ಬಂದಿದ್ದಾರೆ ಒಂದೇ ಸೀಟ್ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಬಿಟ್ಟೇ ಇರ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣ ಇದ್ರಲ್ಲಿ ಮ್ಯಾಲೆ ನಿಮ್ದೇ ಮ ಇರೋದಂದ್ರೆ ಅವ್ರನ್ನೆಲ್ಲ ಕಿತ್ತು ನಾನು ಹೇಳೋಕ್ಕಾಗಲ್ಲ ನನ್ನ ಬೈಲಿ ಹಸಿರ್ವ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಸೊ ಹಾಗೇನೆ ಒಂದು ಟೀಮ್ ವರ್ಕ್ ಅಂತ ಹೇಳುತ್ತಿದ್ದಾರೆ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ಯಾರಲೇನು ಯಾಕಂದ್ರೆ ಅವ್ರ ಪ್ರೊಡಕ್ಷನ್ ಲೇಟ್ನೇ ಸಿನಿಮಾ ಯಾಕೆ ಅಂತಂದರೆ ಸ್ಟೇಟ್ ಸಬ್ಜೆಕ್ಟ್ ಒಪ್ಸೋದೇ ತುಂಬ ಕಷ್ಟ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಆತನಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗಿರೋ ಪ್ಯಾಷನ್ ಆಗಲಿ ಇನ್ನೊಂದಾಗ್ಲಿ ಯಾಕಂದರೆ ನಾವು ಪ್ರಿವಿಯಸ್ ನಾವು ಯೋಧ ಮಾಡಿದ್ದು ಕೂಡ ಒಂದು ರಿಬೇಕಿದೆ ಇದೆ ಅವಾಗ ಅವಾಗ ಯಾರು ಕೂತ್ಕೊಳ್ತಾರೆ ಸ್ಟೇಟ್ ಎಲ್ಲ ಆಗಲ್ಲ ಹೇಗೆ ಅಂತೇಳಿ ಯಾವಾಗ ತರುಣಿದ ಲಾಕ್ಡೌನಲ್ಲಿ ಈ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನು ಮಾಡೋದು ಇನ್ಯಾರಿಗೂ ಮಾಡೋದಿದ್ದ ತಡಿ ಆ್ಯಕ್ಚುಲಿ ನಮ್ಮ ತಾತನ್ ಡೇಟ್ಸ್ ಐತಪ್ಪ ತಾತನ್ಗೆ ಒಪ್ಸೋ ಹೋಗಿ ನೋಡು ಯಾಕಂದ್ರೆ ತಾತ ಒಬ್ಬ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡು ಹೇಳಿ ಒಂದೇ ಸಿಟ್ಟಿಂಗ್ ಕೂತಿದ್ದು ಅದು ಇದೊಂದು ಹೇಳ್ತೀನಿ ಹೇಳಿಕೆ ಅಂದ್ರೆ ತರುಣ್ ಅದೊಂದು ಶಕ್ತಿ ಅಂತ ಹೇಳ್ಬೋದು ನನಗೆ ಹೇಳಿದ ಒಂದೇ ಸರಿ ಸ್ಟಾರ್ಟ್ ಟು ಏಟ್ ಎಲ್ಲ ಇದೊಂದು ಲೈನ್ ಇದೆ ಈ ಥರ ಅನ್ಕೊಂಡಿದೀನಿ ಹಂಗೇನಿಲ್ಲ ಈ ಥರ ಯಾಕಂದ್ರೆ ನೋಡ್ರಿ ಹಿಂಗೆ ಹಾಕೊಂಡು ಹೋಗ್ತಾ ಇದ್ದೀನಿ ಹಿಂಗೆ ಹಿಂಗೆ ಹೋಗುತ್ತೆ ಗ್ರೆ ಖರೀಚನ ಏನು ಒಂದೂವರೆ ಗಂಟೆನಾ ಒನ್ ಆ್ಯಂಡ್ ಹಾಫ್ ಅವರ್ಸ್ ಟು ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದರಲ್ಲಿ ಕರೆಕ್ಷನ್ ಹೇಳೋಕ್ಕೆ ಬರಲಿಲ್ಲ ನನಗೆ ಇಲ್ಲ ಇದು ಯಾಕೋ ಬೇಡ ನೋಡು ಏನೂ ಇಲ್ಲ ಏ ಚೆನ್ನಾಗಿದೆ ಅಲ್ಲಿ ಮಾಡೋಣ ಸರಿ ಅದಾದಮೇಲೆ ತಾತ ಕೂಡ ಆ್ಯಕ್ಚುಲಿ ಫೋನ್ ಮಾಡಿದ್ವಿ ಏ ಮೊಮ್ಮಕ್ಳು ಏನೇ ಆಯಿತು ಕಥೆ ಇಷ್ಟ ಆಯ್ತಾ ಅಂದರೆ ಏಯ್ ಇಷ್ಟ ಆಗಲ್ಲ ಅಲ್ಲ ಓಕೆ ಅಂತ ಬಟ್ ತರುಣ್ ಒಂದೇ ಕಳಿಸೋದು ನೋಡಿ ತರುಣ್ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರೂ ಒಪ್ಸೋಕ್ಕಾಗಲ್ಲ ನೀನು ಒಬ್ಬನೇ ಫಸ್ಟ್ ವ್ಯಕ್ತಿ ನನ್ನೊಂದು ಸ್ಟ್ರೇಟ್ ಸಬ್ಜೆಕ್ಟ್ ಒಪ್ಸಿದ್ದೀವಿ ಅಂತೇಳಿ ಸೊ ಸಬ್ಜೆಕ್ಟ್ ಎಲ್ಲ ಇದಾಯಿತು ಆಮೇಲಿಂದ ಒಂದು ಇದನ್ನ ನೋಡ್ತಿದ್ರು ಯೂಶಲಿ ಇನ್ನೊಂದು ರಚಿಸ್ತಾರೆ ಕೂತ್ಕೊಂಡು ಎಡಿಟ್ ಮಾಡಿ ತಾತ ಫಸ್ಟ್ ಟೈಮ್ ಬಂದನ್ನ ಎರಡನೇ ಸಿನಿಮಾದಲ್ಲಿ ಇರ್ಬೋದು ಯಾಕಂದ್ರೆ ಕುರುಕ್ಷೇತ್ರ ಆದ್ಮೇಲೆ ಬಂದು ಇದೇ ತಪ್ಪು ನಮ್ಮ ಅದು ಯಾಕೆ ತಾತ ಇಷ್ಟ ಆಯ್ತು ತಾತ ಏನು ಹೇಳಿದ್ದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಅಂತ ಓಕೆ ಸೊ ತರುಣ್ ಅದೊಂದು ಪವರ್ ಅದು ಯಾಕಂದ್ರೆ ಎಲ್ರಿಗೂ ಒಪ್ಸೋದಿದೆಯಲ್ಲ ಅಂತ ಸೊ ಈಗ ಕುಮಾರ್ಗೌರಿಂದ್ರೂ ಸರ್ ಹೇಳಿದ್ರೆ ಆಗಲಿಲ್ಲ ಇದ್ರಲ್ಲಿ ಹಿಂಗೆಲ್ಲ ಇದೆ ಅಂತ ಒಂದು ಬಾವು ಕ್ಯಾರೆಕ್ಟರು ಇವತ್ತು ಹೇಳ್ತಿದ್ದೆ ನನಗೆ ಭಾವ ಅಕ್ಕ ಅದನ್ನೇ ಈಗ ಶ್ರುತಿಮಾನ ಆಗಲಿ ಮಾತಾಡ್ತಿದ್ದೀನಿ ಸೊ ಸಿಡಿ ಅನ್ನೋದು ಅವ್ರು ಅವ್ರ ಸಿನ್ಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಬಿರ್ಸಿ ಗೌರಿಶೇಖರ್ಗೆ ಆಗಿ ನಾನು ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನೋಡ್ಕೊಂಡು ಬಂದಿರೋದು ಅವ್ರ ಸೀನಿಯರ್ಗಳ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಪಕ್ಕದಲ್ಲಿ ನಿಂತ್ಕೊಳ್ಳೋಬೇಕು ನಮಗೆ ಹೋಗ್ಯತೆರಲ್ಲ ಆದರೂ ಈ ಸಿನಿಮಾನ ಒಪ್ಕೊಂಡು ಅದನ್ನ ಕಟ್ಟುಕಟ್ಟಾಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋಂಥ ಪ್ರಿಪ್ರೇಷನ್ ಆಗಲಿ ಇದು ಅವರಾಗಲಿ ಇಷ್ಟು ಧೀಮ ಆಗಲಿ ಇವ್ರು ಯಾರು ಬರಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲಿ ಈ ಥರ ಎಲ್ಲರೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂತು ಅಂತ ಮಾಡ್ತಿದ್ದೀವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಂದೇ ಸ್ಕ್ರಿಪ್ಟ್ಗಳು ಓದಿ ಎಲ್ಲರೂ ಅರ್ಥ ಮಾಡ್ಸೋಕೆ ಆ ಥರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಇಷ್ಟಿದೆಬೋದು ಯಾಕಂದ್ರೆ ಅವ್ರು ಬರೋಂಗೆ ಇಲ್ಲ ಆ್ಯಕ್ಚುಲಿ ಶ್ರುತಿಮಾ ಅಂತ ಹಿಂಗೆ ಅಂದ್ಬಿಡೋರು ಯಾಕಂದ್ರೆ ಅಷ್ಟು ಸಿನಿಮಾಗಳು ಅವ್ರು ಮಾಡಿಬಿಟ್ಟಿದ್ದಾರೆ ಬಟ್ ಆದರೂ ಈ ಸಿನಿಮಾ ಬಂದರು ಅಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೇಳೋಕ್ಕೆ ಹೊರಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಮತ್ತೊಂದು ಆ್ಯಕ್ಚುಲಿ ದಾಸ ಆದ್ಮೇಲಿಂದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರೆದಿತ್ತು ಇದಕ್ಕೆಲ್ಲ ನಾವು ಏನಂತೀವಿ ಅಂದರೆ ನಿಮಿತ್ತ ಸುಮ್ಮನೆ ಹಾಕ್ಬೋದು ಅಷ್ಟೇ ಇವ್ರು ಹೇಳ್ಬೋದು ಅವ್ರಿಗೆ ತಾನೇ ತಾನೆ ಪೈಲಿ ತಾನೆ ವಾಲೆಗೆ ನಾಮಗೆ ಆ ಪಾತ್ರಕ್ಕೆ ಇವ್ರುಗಳು ಮಾಡಿದ್ರೆ ಚಂದ ಅಂತ ಇದೆ ಅವ್ರಗಳಿಗೆ ಅದು ಹೋಗುತ್ತೆ ಅದು ಹೆಂಗಾರು ಬ ಹುಗ್ಗೋ ಬಾಯ್ ಇದು ನಾನು ತುಂಬಾ ನೋಡಿದಿನಿ ಲೈಫಲ್ಲಿ ಯಾರೋ ಯಾವಾಗ ಯಾರೋ ಮಾಡ್ತೀನಾರೋ ಸಬ್ಜೆಕ್ಟ್ ಗಳ್ ಎಲ್ಲೋ ಸುತ್ತಿ ಬೆಳೆಸಿ ಎರಡು ಮೂರು ವರ್ಷ ಆದ್ಮೇಲೆ ನಮ್ಮ ಹತ್ರ ಬಂದಿರೋದು ಸೊ ಆ ಥರ ಇಲ್ಲೆಲ್ಲ ನಿಮ್ಮಿತ ನಾ ಯಾರು ಹೇಳಂಗಿಲ್ಲ ಆ ಪಾತ್ರಕ್ಕೆ ನಿಮ್ಮ ಹೆಸರಿತ್ತು ನಿಮ್ ಬಂದೆ ಅಷ್ಟೇ ನೀನಿಲ್ಲ ಅಂತ ಸೊ ಥರ ಆದರೆ ಪ್ರತಿ ಸಿನಿಮಾದಲ್ಲೂ ನಾನು ಒಂದು ಇದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡಬೇಕಾದ್ರೆ ಆ ಶಕುನಿ ಕ್ಯಾರೆಕ್ಟರ್ ಅಂದರೆ ಒಂದು ಒಳಗಡೆ ಒಬ್ಬ ಎಲ್ಲೋ ಒಂದು ಸಣ್ಣ ಕಲಾವಿದ ನೀವು ಇದು ನನಗೆ ಸಿಕ್ಕಿದ್ರೆ ಅಂದ್ಕೊಂಡು ಎಲ್ ಕಚ್ಕೊಂಡು ಅಂತ ಆ ಥರ ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನಮ್ಮ ಶಿವರಾಜ್ ಕ್ಯಾರೆಕ್ಟರ್ ಅವ್ರು ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದರೆ ಒಬ್ಬ ಕಲಾವಿದ ಅನ್ಸೋದು ಇದು ಮಾತ್ರ ನನಗೆ ಸಿಕ್ಕಿದ್ರೆ ಆಟ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಹೊಟ್ಟೆ ಉರಿ ಪಟ್ಕೊಂಡು ಅವ್ರು ಮಾಡ್ಬೇಕಾರೆಲ್ಲ ಸುಮ್ಮನೆ ಕೂತ್ಕೊಂಡು ಅಯ್ಯೋ ಅಯ್ಯೋ ಅಂತ ಇಜಿಗೊಳ್ತಾ ಇದ್ದು ದೂರದರ್ಶನ್ ಕ್ಯಾರೆಕ್ಟರ್ ನೋಡಿ ಪಕ್ಕದಲ್ಲೇ ಇರ್ತಾ ಇದೆ ಆದ್ರೂ ಹೊಟ್ಟೆ ಎಲ್ಲ ಊರಿಪದ ಇದು ನನಗೆ ಸಿಕ್ಕಿದ್ರೆ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಇದ್ರು ತುಂಬಾನೇ ಅದು ಯಾಕಂದ್ರೆ ಈ ಸಿನಿಮಾ ನೀವು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಮಾತಾಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಸುದಿಮಾ ಹೇಳಿದ್ರು ಎಷ್ಟೋ ಜನ ಅಲ್ಲಿ ಏನು ಹೇಳ್ತಾ ಇದ್ರ ಅಂತಲೇ ಅರ್ಥ ಆಗಲ್ಲ ಸುಮಾರು ಜನ ನಾನು ಹೇಳ್ತಿದ್ದೆ ನಂದೆ ಒಂದ್ಸಲ ಅರ್ಥ ಆಗಲ್ಲ ಆದರೆ ಇದ್ರಲ್ಲಿ ಒಂದು ಮಾತ್ರ ಹೇಳ್ತಿದೆ ಹೆಣ್ಣಿಗೆ ಅಂತ ಹೆಣ್ತನದ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವು ಇದೆಯಲ್ಲ ಅದಲ್ಲ ನೋಡ್ತಾ ವ್ಯಕ್ಣದಲ್ಲ ಬರೀ ಕಣ್ಣಲ್ಲಿ ಒಂದು ಇಷ್ಟು ಮಾಡಿದ್ದಾರೆ ಎಂಥ ಅದು ತೂ ಯಾವ ಥರ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅನ್ನೋದೇ ನಂಬಿಕೋದು ಈಗ ರೋಹಿತ್ ಹಾಕೋದು ನ್ಯಾಷನಲ್ ಅವಾರ್ಡ್ ವಿನ್ನರು ಆತ ಅವ್ನ ಅಚ್ಚುಲಿ ಒಂದ್ಸಲಿ ಕೇಳ್ಬಾಡ್ರೆ ಸರ್ ಒಂದ್ಸಲ ಅವಾರ್ಡ್ ತಂದು ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತೇಳಿ ಯಾಕಂದ್ರೆ ಅವರ ಸ್ಟೇಟ್ ಅವಾರ್ಡ್ ಅವ್ರಿಗೆ ಇರಬೇಕು ನಾವು ನ್ಯಾಷನಲ್ಗೆಲ್ಲ ಹೋಗೋದೇ ಸೊ ಕೇಳ್ಬೇಡ್ರೆ ಒಂದು ಸಲ ತೋರಿಸಿ ಸರ್ ತಂದು ಪಾಪ ಅವ್ರು ಮೈಸೂರಿಂದ ಅಥ್ಕೊಂಬಂದು ತೋರಿಸು ಸೊ ಅಷ್ಟೊಳೆ ಅದ್ಭುತ ಹೋದ ಕಲಾವಿದ್ರು ಇದ್ರು ಅವ್ರ ಜೊತೆ ಕೆಲಸ ಮಾಡಿ ತಂದು ಬಂದಿದ್ದು ಕುಡಿಯೋರು ಇನ್ನು ಲಾಸ್ಟ್ ದ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋನಿಗೆ ನಾನು ಹೇಳೋದು ಹಾಕಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದೇಷ್ಟೇ ಕೇಳೋದೇ ಇಲ್ಲಿ ನಿಂದು ಮೊದಲನೇ ಸಿನ್ಮಾ ಎರಡನೇ ಸಿನಿಮಾ ನಮ್ಮ ಮುಂದೊಂದು ಇನ್ನೂರೈವತ್ತು ಸಿನಿಮಾ ಆಗಿರ್ಬೋದು ನಿಂದ ಇನ್ನೂರು ಆರನೇ ಸಿನಿಮಾ ತರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರ ಐದು ಸಿನಿಮಾ ಎಕ್ಸ್ಪೀರಿಯನ್ಸ್ ಇನ್ನ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗ್ಬಿಡ್ತೀವ ಅದು ಶಾಪ ನನಗೆ ಆದರೆ ಈ ಸಿನಿಮಾದಲ್ಲಿ ಆ ಶಾಪಾಗ ವರ ಮಾಡಿಕೊಂಡು ನಾನು ತುಂಬಾ ಜನಕ್ಕೆ ಕೇಳೋದಲ್ಲ ಅಂದ್ರೆ ಹೋಗ್ಲೋದೇ ಬಿಡು ಏನೋ ಮೇಲ ಇದು ಅಂತ ಬಟ್ ನಾವು ಏನು ಹೇಳ್ತೀವಿ ಸುಮ್ಮನೆ ನಮ್ದು ನಾವೇ ದೊಡ್ಡದು ಹೋಗಿ ಎಲ್ಲ ಖಂಡಿತ ತುಂಬ ಕಮ್ಮಿ ಕಲಾವಿದ್ರು ನಾನು ನೋಡಿರೋದು ಅಂದರೆ ಒಂದು ಇದೇ ಫೀಲ್ಡಿಗೆ ಬರ್ತೀನಿ ಯಾಕಂದರೆ ಕೋಟಿ ನಿರ್ಮಾಪಕರು ರಾಮು ಅಂತ ಮಗಳಾಗಿ ಕನಸಿರಾಡಿ ಇನ್ನು ಏನು ಇಷ್ಟಪಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನ್ನಿಸ್ತವು ಮಲಾಶ್ರೀ ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೇಕ್ ಆರ್ಟಿಸ್ಟ್ನಾಗಿ ನೋಡಿದ್ದು ಪ್ರಿಪೇರ್ ಮಾಡ್ಕೊತಿದ್ರು ಮನೇಲಿ ಏನ್ ಮಾಡ್ತಿದ್ರು ಬಟ್ಸ್ ರನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟಿಗೆ ಬಂದು ಬೇರೆ ಕಲಾವಿದ್ರಿಗೆ ಕಾಯಿಸ್ತೇನೆ ಪಟ್ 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 ನಾವೇ ಹೇಳಿದ್ರು ಯಾಕಂದ್ರೆ ಅನಿಸ್ಬೇಕು ನಮಗೆ ಮುಂದ್ಗಡೆ ಇಲ್ಲಾಪ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಒಂದು ಮಾತಾಡೋ ಯಾವಾಗಲೂ ಒಂದ್ಸಲಿ ಹೈಲೈಟ್ಸ್ ನಾವು ಯಾವ್ದೋ ಶೂಟಿಂಗಿಗೆ ನಮ್ಮ ತಾಯಿ ನಮ್ಮ ತಂದೆ ಬಂದಾಗ ಇದು ಏನೋ ಅವಾಗ ಯಾವುದೋದು ರಾಣಿ ಮಹಾರಾಣಿ ಯಾವ್ದೋ ಸಿನಿಮಾ ಮಾಡ್ತೀರ ಮಹಾರಾಶ್ ಸೊ ಪರಿಚಯ ಮಾಡಿಸೋರು ಎಲ್ಲ ಆಯ್ತು ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ನಮ್ಮ ಒಮ್ಮನಿಗೆ ಹೇಳೋದು ನನಗೆ ಯಾರ ಮುಂದೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಇದ್ರಕ್ಕಾಗಲ್ಲ ಕಣ ಅಂದ್ರೆ ಮೀನಾ ನಮ್ಮಪ್ಪನ ನಮ್ಮಮ್ಮನ ಹೋಗೋ ಹೊರ ಅಂತ ಕರಿತಾ ಇದ್ದಿದ್ರು ಸೊ ಬಟ್ ಈ ಒಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದ್ರೆ ಯಾವ ಅಲ್ಲಿ ನುಗ್ತಾರೆ ಅಂತ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದರೆ ಎಸ್ ಬಿ ಭಾರ್ಗವಿ ನೋಡ್ಬೋದು ಗೊತ್ತಿಲ್ಲ ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಆರಾಮಾಗೆ ಬರ್ಬೋದಾಗಿತ್ತು ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಮಸ್ಟ್ ಟೈಮ್ ಶೂಟ್ ಯಾರಾಗಲಿ ಒಂದು ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸುಬಾನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರತ್ಕೊಂಡು ಬರುವಂಥದ್ದು ಸೊ ಆರಾಧನವ್ರಿಗೆ ಹಾಡ್ಲಿ ವೆಲ್ಕಮ್ ಗಾಡ್ ಬ್ಲೆಸಿ ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೇ ನಮ್ಮ ಸುಧಾ ಇವರಿಬ್ಬರು ಗಂಡ ಇಡ್ತೀರಿ ಹಿಂಗೆ ಎಷ್ಟು ಚೆನ್ನಾಗಿ ಅಂತಂದರೆ ಈತನಿಗೆ ಏನು ಬೇಕು ಅಂತ ಆತನಿಗೆ ಚೆನ್ನಾಗುತ್ತೆ ಆತನಗೇನು ಬೇಕು ಅಂದರೆ ಈತನಿಗೆ ಗೊತ್ತು ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಇವರು ಇವ್ರು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂಥವ್ರು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೊಡಕ್ಕೆ ಯಾಕಂದ್ರೆ ಯಾರಿಗಿಂಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏರಿಕೆ ಅಂತ ನೀವು ಕೇಳಿ ಯಾಕಂದ್ರೆ ರಾಮ್ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದಾಗ ಯೂಶ್ವಲಿ ಒಂದು ಐವತ್ತು ಸಿನಿಮಾ ನಾಲ್ಕು ನಾಲ್ಕು ಫೈಟ್ ಆದ್ರೂ ಕೂಡ ನಾಲ್ಕು ಫೈಟ್ ಆಗಿ ಬಂದ್ಕೊಳ್ತೀವಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀವಿ ಇಲ್ಲ ಏನೋ ಪ್ರಯತ್ನ ಅಂತ ಅಂತಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಅಲ್ಲಿ ಕೈಗಳೇ ಇದೆ ಅವ್ನು ಹೆಂಗೆ ಫೈಟ್ ಮಾಡೋದು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಟ್ ಲಿಮಿಟ್ ಬಟ್ ಯಾ ಮೂರು ಫೈಟರು ಮೂರು ಥರ ಇದೆ ಏನಿಗೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸಾದೇನು ಮಾಡಿದ್ರೆ ನೀವು ಅದೇ ಫೈಟ್ ಅಲ್ಲ ನೀವು ಕೊಟ್ಟಿದ್ದೀನಿ ನಾನೇ ಹೇಳ್ತಾ ಇದೀನ ಮೂರೇ ಫೈಟ್ ಇಡೀ ಸಿನಿಮಾ ನೋವು ಮಾಡ್ರು ಒನ್ ಫೈಟ್ ಎರಡೂ ಕೈ ಇದೆ ಒಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈ ಸೊ ಇಷ್ಟು ಸಾಕು ಅಂತ ಅನ್ಕೊಳ್ತೀವಿ ಏನಿ ನಾವು ಸ್ಪೆಷಲ್ ಅಂತ ಹೇಳ್ತೀವಿ ಅಂತ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಭಾವ್ ಡುಮ್ ಢಮಾಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಆಯ್ಬೇಕು ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಲವತ್ತು ನಿಮಿಷ ಕಾಯ್ಬೇಕು ಅಲ್ಲ ತಪ್ಪೇನೇನು ಅಚ್ಚಿನೇ ಅಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗ್ ಅಲ್ಲಿ ಬರ್ತಾನೆ ಒಂದು ಫೈಟರ್ ಬರ್ತೇನೆ ಅಂತ ಅಂದ್ರೆ ಕಂಟೆಂಟ್ ಅಂತ ಏನಿ ಹೇಳ್ತಾ ಇದ್ರು ಅಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತಲೆ ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಹಿಂಗೆ ಆಬ್ಬಿಯಸ್ಲಿ ಪಾಪ ದಿನಕ್ಕೆ ಆಕ್ಚುಲಿ ಇಲ್ಲಾಂದ್ರೆ ಅಂದ್ರೆ ಒಂದು ಹತ್ತು ಪ್ರೆಸ್ ಮೀಟ್ಗಳು ಹೋಗಿರ್ತೀರಾ ನನ್ ಸ್ಪೆಷಲ್ ಅನ್ ಸ್ಪೆಷಲ್ ಅನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ఈ దర్శన్ సినిమా సర్వే సమాన్ ఎల్ యూక ఎలా ఫైట్ సాంగ్ అవ్వారా అది ఫస్ట్ సాంగ్ నోడ ఇప్ప ఫస్ట్ ఫైట్ మరొక నలవత్ నిమిషా ఆయనకు అంతే ఇది నమ్ కాచ్య అంత ఇష్టపడతీ సో ఇదే హారే తారీఖు ట్రేలర్ లాంచ్ ఈ సినిమా ప్రతి ఒప్పుడు హర్సి వెళ్సి ఆశీర్వద్ ನೆರವೇಗೊಂಡಿಸಲಿ ಈ ಸಾಂಗ್ನ ಟ್ರೈಲರ್ ರಿಲೀಸ್ ಮಾಡ್ತಾ ಇದ್ದೀವಿ ಸೊ ಎಲ್ಲ ಬನ್ನಿ ಎಲ್ಲ ಆರಿಸಿ ಆರಿಸಿ ಅಂತ ಕೇಳಿಬಿಡ್ತೀವಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೇ ರೈತರ ಮೇಲೆ ಇನ್ನೇನು ಅದು ದೊಡ್ಡದಾಗ ಅದು ಇದು ಅಂತೇಳಿಲ್ಲ ರೈತರ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತೇಳಿದ್ವಿ ಸೊ ಅದೇ ಥರ ಲೀಡ್ ಆಗೋಂಥ ಒಂದು ಸಿನಿಮಾ ಇದು ಥ್ಯಾಂಕ್ ಯು ಏನಾದ್ರೂ ಕೇಳಿದ್ರೆ ಕೇಳಿ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆ ಬೆಲೆ ಹತ್ತುವರೆ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಶುಕ್ರವಾರ ಶುಕ್ರವಾರ ಸೊ ಆಚಾರ ಬರ್ತಾ ಇದೆ ಎಲ್ಲರೂ ನೋಡೋಣ ನೀವು ನೋಡಿ ಜೊತೆ ಕರ್ಕೊಂಡು ಅವ್ರು ನೋಡ್ತೀವಿ ಯಾಕಂದ್ರೆ ನಮಗೂ ಏನು ತೋರಿಸಿಲ್ಲ ಬರೀ ರಫ್ಲಿ ಇಲ್ಲಿ ಗಿಮಿಂಗ್ ಮಾಡ್ಬೇಕು ನಾವು ನೋಡೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಹೆಚ್ಚು ನನ್ನ ತಾತೇ ನನ್ ತುಂಬಾ ಥ್ಯಾಂಕ್ಸ್ ಹೇಳ್ತಾರೆ ಯಾಕಂದ್ರೆ ಈ ತರ ಸಿನಿಮಾ ಒಪ್ಕೊಂಡು ಏ ಮಾಡ್ತಿನ್ ಬಾ ಅಂತ ಅಂದ್ಬಿಟ್ಟು ಯಾಕಂದ್ರೆ ಎಲ್ರು ಮಾಡೋದು ಸಿನಿಮಾ ಎಲ್ರು ಮಾಡಕ್ಕಾಗಲ್ಲ ಅಂತ ಮಾಡ್ಬೋದು ಆದ್ರೆ ಅಪೇಶನ್ಸ್ ಇದಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ತಡಾಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಅದ ಹೊಟ್ಟದ ಇವ್ನೆ ಹೊಟ್ಟದಿಲ್ಲ ಒಂದ್ ಎರಡು ಹಳ್ಳಿ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದ್ ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸಹ ಮಾಡಿ ಇನ್ನೊಂದ್ ಹಳ್ಳಿ ಮಾಡ್ಕೋಬಹುದಾಗಿತ್ತು ಏನಲ್ಲಪ್ಪ ಬೇರೆ ಏನೇ ಮಾಡೋಣ ಅಂತ ಹೇಳಿ ನಂಗೂ ಹೇಳಿ ಏನಂತ ಈ ಥರ ಇದು ಹದಿನೈಸಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಇಲ್ಲ ನಂಗೆ ಹಂಗೆ ಅಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳು ನಮ್ಗೆ ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅಂತಬಿಟ್ಟಿದೆ ಒಗ್ಗೆ ಎರಡು ತಿಂಗಳು ಡ್ರೈವರ್ ಆಗ ಇಡಬೇಕು ನನಗೆ ಆಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಬರ್ಕೊಳ್ಳೋಕಾಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡ್ಲಿಲ್ಲ ಆದರೆ ಬಟ್ ಎರಡು ಆಮೇಲೆ ಬಂದ ಅಲ್ಲಿ ನೋಡಿದಾಗ ಯಾವತ್ತ ಎರಡು ತುಂಬಾ ಕಾದಿದ್ರು ತುಂಬ ಹೇಳಿ ಸೊ ಆ ಥರ ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಸಬ್ಜೆಕ್ಟ್ ಸಬ್ಜೆಕ್ಟ್ಗಳು ಯಾರೇ ತಗೊಂಬಂದ್ರು ನಾವು ತಾತ್ ಆಕ್ಚುಲಿ ಒಂದೇ ಕಷ್ಟ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ ಸಿನ್ಮಾ ನಮ್ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ ನಮ್ಮ ಮನೆಗೆ ಯಾರು ಬರಕ್ ಹೋಗ್ನೊಬ್ರಿಗೆ ಅವ್ರಿಗೆ ಇದರಬೇಕು ನಮ್ಗೆ ಯಾಕೆ ಇದ್ರಿಕೆ ಕನ್ನಡ ಜನಗಳು ಇದಾರಾ ಇಲ್ವಾ ನಮ್ಗೆ ಡೌಟ್ ಬರ್ಕೊಡ್ಬೋದು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿರೋ ಸಿನಾ ಅಪ್ಪಟ ಕನ್ನಡ ಸಿನಿಮಾ ಕರ್ನಾಟಕ ಜನತೆಗೋಸ್ಕರ ಮಾಡುವಂಥ ಸಿನಿಮಾ ಅಂತ ಹೇಳ್ತೀನಿ ధన్యవాదాలు ఛాలెంజింగ్ స్టార్ దర్శన్